ಖಂಡಿತ ನೀನು ಒಳ್ಳೆಯ ಸ್ಥಾನ ಪಡೆದುಕೊಳ್ಳುವೆ. ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ. ನಿನ್ನ ಭಕ್ತಿಯೇ ನನ್ನ ಆಸ್ತಿಯಾಗಿದೆ ಕಂದ. ನಿನ್ನ ಮನಸ್ಸಿನಲ್ಲಿರುವ ಪ್ರಾರ್ಥನೆ ಈಗಾಗಲೇ ನನ್ನ ಮನಸ್ಸಿನಲ್ಲಿದೆ ಕಂದ. ನಿನಗೆ ಚಿಂತೆಯನ್ನು ನೀಡುತ್ತಿರುವ ಆ ವಿಷಯಕ್ಕೆ ಪರಿಹಾರ ಖಂಡಿತ ಸಿಗುತ್ತದೆ. ನನ್ನ ಪಾದಗಳಲ್ಲಿ ಶರಣಾಗಿ ನಿನ್ನ ಇಚ್ಛೆ ಇಟ್ಟಿರುವೆ ಎಂದರೆ ಖಂಡಿತ ಅದು ನೆರವೇರುತ್ತದೆ. ನಂಬಿಕೆ ದೃಢವಾಗಿರಲಿ. ನನ್ನ ಆಶೀರ್ವಾದ ಭರವಸೆ ನಿನ್ನ ಬಳಿ ಇದೆ. ನೀನು ಹೆದರುವ ಅವಶ್ಯಕತೆ ಇಲ್ಲ. ನಿನ್ನ ಜೀವನದಲ್ಲಿ ಹಲವಾರು ಸಂಬಂಧಗಳಿವೆ. ಅದರಲ್ಲಿ ಕೆಲವು ಸಂಬಂಧಗಳು ಮಾತ್ರವೇ ನಿಜವಾದ ಪ್ರೀತಿ ವಿಶ್ವಾಸ ತೋರುತ್ತಿದ್ದಾರೆ. ಹಾಗೆ ಎಂತಹ ಸಮಯವೇ ಇರಲಿ ನಿನ್ನ ಬಳಿಯೇ ಇದ್ದು ನಿನ್ನ ಯೋಗಕ್ಷೇಮವನ್ನು ಬಯಸುತ್ತಿದ್ದಾರೆ. ಆದರೆ ಎಲ್ಲ ಜನ್ಮದಲ್ಲೂ ಎಲ್ಲ ಸಂಬಂಧಗಳು ನಿನ್ನ ಜೊತೆ ಇದ್ದರೂ ಕೂಡ ನಾನು ಎಂದಿಗೂ ನಿನ್ನ ಜೊತೆಯೇ ಜನ್ಮ ಜನ್ಮಕ್ಕೂ ಇರುವೆ ಕಂದ. ನೀನಿರುವ ಜಾಗಕ್ಕೆ ನಾನು ನಿನ್ನ ಹುಡುಕಿ ಬಂದಿರುವೆನು. ನನ್ನ ಇಚ್ಛೆ ಇಲ್ಲದೆ ಯಾರೂ ನನ್ನ ಬಳಿ ಬರಲು ಸಾಧ್ಯವಿಲ್ಲ. ಹಾಗೆಯೇ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಎಂದರೆ ಅದು ನನ್ನ ನಿನ್ನ ಜನ್ಮ ಜನ್ಮಗಳ ಅನುಬಂಧ ಕಂದ. ಇನ್ನು ಮುಂದೆ ನಿನ್ನ ಜೀವನ ನೆಮ್ಮದಿಯ ದಡ ಸೇರುತ್ತದೆ. ನೀನು ಅಂದುಕೊಂಡಿರುವ ಕೆಲಸವೂ ಆಗುತ್ತದೆ. ನಡೆಯುತ್ತಿರುವುದು ನಡೆಯಲಿ. ನಿನ್ನ ನಂಬಿಕೆ ವಿಶ್ವಾಸ ದೃಢವಾಗಿರಲಿ. ನಿನ್ನ ಶುದ್ಧವಾದ ಪ್ರಾರ್ಥನೆಗೆ ಖಂಡಿತ ಫಲ ಸಿಗುತ್ತದೆ. ಯಾವುದೇ ವಿಚಾರವಾಗಿರಲಿ ನನ್ನಲ್ಲಿ ನಂಬಿಕೆ ಇಟ್ಟು ನನಗೆ ಅರ್ಪಿಸು. ಖಂಡಿತ ನೀನು ಹಾಕುವ ಎಂತಹ ಭಾರಗಳನ್ನೇ ಆದರೂ ನಾನು ಭರಿಸುವೆ. ನಿನಗೆ ಒಳ್ಳೆಯ ಜೀವನ ಕೊಡುವೆ. ಈ ದಿನದಿಂದಲೇ ನಿನ್ನ ಜೀವನದಲ್ಲಿ ಅಂಧಕಾರವನ್ನು ದೂರ ಮಾಡುವೆ. ನೀನು ನನಗೆಂದು ಬೆಳಗುತ್ತಿರುವ ದೀಪಗಳ ಬೆಳಕು ನಿನ್ನ ಜೀವನವನ್ನು ಅತ್ಯುತ್ತಮವಾಗಿ ಬೆಳಗಿಸುತ್ತವೆ. ನೀನು ಪ್ರೀತಿಯಿಂದ ನನಗೆಂದೇ ಬೆಳಗುತ್ತಿರುವ ದೀಪಗಳ ಬೆಳಕು ಖಂಡಿತವಾಗಿ ಪ್ರತಿಫಲನ ಹೊಂದಿ ನಿನ್ನ ಜೀವನವನ್ನು ಅತ್ಯುತ್ತಮವಾಗಿ ಬೆಳಗಿಸುತ್ತವೆ ಕಂದ. ನೀನು ಮಾಡುತ್ತಿರುವ ಪ್ರತಿ ಸೇವೆಯ ಫಲವೆಂಬಂತೆ ನಿನ್ನ ಮನಸ್ಸಿನಿಂದ ಈಗ ಭಯ, ಚಿಂತೆ, ಖಿನ್ನತೆ, ನಿರಾಸೆಗಳು ದೂರವಾಗುತ್ತಿವೆ. ನಿನ್ನಲ್ಲೀಗ ಆತ್ಮವಿಶ್ವಾಸ, ಧೈರ್ಯ ಮತ್ತು ನೀನು ಪ್ರಾರ್ಥಿಸುತ್ತಿರುವ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಹತ್ತಿರ ಬಂದಿದೆ ಕಂದ. ಮಗು, ಯೋಚಿಸದೆ ಮಾತನಾಡುವುದು, ಅರ್ಥವಿಲ್ಲದೆ ಆವೇಶ ಪಡುವುದು ಈ ಕ್ಷಣಕ್ಕೆ ನಿನಗೆ ಸರಿ ಎನಿಸಬಹುದು. ಆದರೆ ಯಾವುದೋ ಒಂದು ದಿನ ನಿನ್ನಿಂದ ನಿನ್ನವರೇ ದೂರವಾಗುತ್ತಾರೆ ಕಂದ. ಮಗು, ಇಲ್ಲಿ ಅಹಂಕಾರದಿಂದ ಯಾವುದನ್ನೂ ಸಾಧಿಸಲಾಗುವುದಿಲ್ಲ. ಅದಕ್ಕಾಗಿಯೇ ಏನಾದರೂ ಮಾತನಾಡುವ ಮುನ್ನ ಯೋಚಿಸು ಕಂದ. ಈ ಗುಣವು ನಿನ್ನ ಪ್ರಬುದ್ಧತೆಯ ಜೊತೆಗೆ ಸಂಸ್ಕಾರವನ್ನು ತೋರಿಸುತ್ತದೆ. ನೀನು ಏನೇ ಮಾಡಿದರೂ ರೀತಿ, ನೀತಿ, ನ್ಯಾಯ, ಧರ್ಮದಿಂದ ಮಾಡು. ಪ್ರಾಮಾಣಿಕವಾಗಿ ಮಾಡು. ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಈ ಸೃಷ್ಟಿಯನ್ನು ನಾನು ಸೃಷ್ಟಿಸಿರುವುದು ಆನಂದದಿಂದ, ಸಂತೋಷದಿಂದ ಇರಲು. ಆದರೆ ಮನುಷ್ಯ ತನ್ನದೇ ಆದ ವಿಭಿನ್ನ ರೀತಿಯ ಜೀವನ ಶೈಲಿಗೆ ಮಾರು ಹೋಗಿ ಕೇವಲ ಇಂದಿನ ದಿನಗಳಲ್ಲಿ ದುಃಖದಲ್ಲೇ ಇರುತ್ತಿದ್ದಾನೆ. ಈ ದುಃಖಕ್ಕೆ ಕಾರಣ ತನ್ನ ನಿರೀಕ್ಷೆಗಳಿಗೆ ತಕ್ಕಂತೆ ತನ್ನ ಜೀವನ ಪಡೆಯದೇ ಇದ್ದಾಗ ಕಂದ.
ಇಂತಹ ಸಮಯದಲ್ಲಿ ಜೀವನ ತುಂಬೆಲ್ಲ ಬರೀ ದುಃಖ, ನಿರಾಸೆಯೇ ಆವರಿಸುತ್ತವೆ. ಆಗ ಅದರ ಬಗ್ಗೆಯೇ ನೀನು ಚಿಂತಿಸುತ್ತಾ ಕೊರಗುತ್ತಾ ಕುಳಿತುಕೊಳ್ಳುವೆ. ಮುಂದಿನ ಜೀವನದ ಭರವಸೆಯನ್ನೇ ಬಿಟ್ಟು ಬಿಡುವೆ. ಯಾರಿಗೆ ತಿಳಿದಿದೆ ಕಂದ, ನೀನು ಸ್ವಲ್ಪ ಪ್ರಯತ್ನ ಪಟ್ಟಿದ್ದರೆ ನಿನ್ನ ಜೀವನದಲ್ಲಿ ನೀನು ಅಸಾಧ್ಯವಾದದ್ದನ್ನು ಸಾಧಿಸಿ ಗೆಲುವನ್ನು ಪಡೆಯಬಹುದಿತ್ತು. ನೀನು ಕ್ಷಣಿಕವಾಗಿ ಆವರಿಸಿದ ನಿರಾಸೆಗಳಿಂದ ಜೀವನದಲ್ಲಿ ಕುಗ್ಗಿ ಹೋಗಿರುವೆ. ಮುಂದೆ ಕಾಣುತ್ತಿರುವ ಅತ್ಯುತ್ತಮವಾದ ಜೀವನವನ್ನ ಪಡೆಯುವ ಮಾರ್ಗವನ್ನೇ ಮರೆತಿರುವೆ. ನೀನೇ ಹೇಳು, ನಿನ್ನ ಕೈಯಾರೆ ಹಾಳು ಮಾಡಿಕೊಂಡ ಜೀವನ ಮತ್ತೆ ಸರಿಯಾಗಲು ಸಾಧ್ಯವಾ? ಮಗು, ಸಂದರ್ಭ ಒಳ್ಳೆಯದೇ ಇರಲಿ ಕೆಟ್ಟದೇ ಇರಲಿ ಮರಳಿ ಬರಲು ಸಾಧ್ಯವಿಲ್ಲ. ಆದರೂ ಹೀಗಾಗಬಾರದಿತ್ತು, ಹೀಗೆ ಮಾಡಬಹುದಿತ್ತು, ಹೀಗೆ ಹತ್ತು ಹಲವು ರೀತಿಯ ಚಿಂತೆಗಳಿಂದ ನೀನು ದುಃಖಿತನಾಗುವೆ. ನೀನೇ ಯೋಚಿಸು, ಚಿಂತಿಸುವುದರಿಂದ ಅದು ಬದಲಾಗುತ್ತದೆಯಾ ಕಂದ? ಇಂತಹ ಸಂದರ್ಭದಲ್ಲಿ ಬದಲಾಗುವುದಾದರೆ ನೀನೇ ಬದಲಾಗಬೇಕು. ಮುಂದೆ ನಿನಗಾಗಿ ಒಳ್ಳೆಯ ಅವಕಾಶಗಳು, ದಾರಿಗಳು ಇದ್ದೇ ಇವೆ ಕಂದ. ನನ್ನನ್ನು ನಂಬಿ ನನ್ನ ಪಾದಗಳ ಮೇಲೆ ವಿಶ್ವಾಸವಿಟ್ಟು ನೀನು ನಿನ್ನ ಇಚ್ಛೆಗಳನ್ನು ಇಟ್ಟಿದ್ದೀಯಾ ಅಂದರೆ ಖಂಡಿತವಾಗಿ ಮತ್ತೊಮ್ಮೆ ನಾನು ನಿನಗೆ ಅವಕಾಶಗಳನ್ನು ಕೊಡುತ್ತೇನೆ, ದಾರಿಯನ್ನು ತೋರಿಸುತ್ತೇನೆ, ಖಂಡಿತವಾಗಿಯೂ ಸಹಾಯವನ್ನು ಮಾಡುತ್ತೇನೆ. ನನ್ನನ್ನೇ ನೀನು ಗುರುವೆಂದು ಸ್ವೀಕರಿಸಿದ ಮೇಲೆ ನಿನ್ನ ಕೈ ನಾನೆಂದಿಗೂ ಬಿಡಲಾರೆ ಕಂದ. ಖಂಡಿತವಾಗಿಯೂ ನಿನ್ನ ಒಳ್ಳೆಯ ಉದ್ದೇಶಗಳಿಗೆ ಒಳ್ಳೆಯದೇ ಆಗುತ್ತದೆ. ನಿನ್ನಲ್ಲೀಗ ಅನೇಕ ರೀತಿಯ ಬದಲಾವಣೆಗಳಾಗಿವೆ. ರೀತಿ, ನೀತಿ, ಕರುಣೆ, ನಿಸ್ಸಹಾಯಕರ ಸೇವೆ, ಪ್ರೇಮದ ಭಾವವನ್ನು ಹೊಂದಿದ್ದೀಯ. ಖಂಡಿತವಾಗಿಯೂ ಅವೆಲ್ಲವೂ ನಿನಗೆ ಒಳ್ಳೆಯ ಫಲಗಳನ್ನೇ ತಂದುಕೊಡುತ್ತವೆ ಜೀವನದಲ್ಲಿ ಮಗು. ಮಗು, ಸಕಲವೂ ನೀನೇ, ಸರ್ವವೂ ನೀನೇ ಸಾಯಿ, ನಿನ್ನಿಂದಲೇ ಎಲ್ಲ ಎಂದು ನನ್ನನ್ನೇ ಅಚಲವಾಗಿ ನಂಬಿರುವ ನಿನ್ನ ಭಕ್ತಿ ವಿಶ್ವಾಸಕ್ಕೆ ನಾನು ಸದಾ ನಿನಗೆ ನೀನು ಬೇಡಿದ ಆರೋಗ್ಯ, ನಿನ್ನ ಕುಟುಂಬದ ರಕ್ಷಣೆ, ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ ಮಾಡುವೆ ಮಗು. ಇದು ನನ್ನ ಭರವಸೆಯಾಗಿದೆ. ನಿನ್ನ ಸ್ಫೂರ್ತಿಯಾಗಿ, ನಿನ್ನ ಶಕ್ತಿಯಾಗಿ ನಾನೇ ಬರುವೆ. ನೀನು ಬೇಡಿದ ರೀತಿಯಲ್ಲೇ ನಿನಗೆ ಎಲ್ಲವೂ ಸಿಗುತ್ತಾ ಹೋಗುತ್ತದೆ. ನಾನು ಸೋತೆ, ನನ್ನಿಂದ ಏನೂ ಆಗುವುದಿಲ್ಲ ಎಂದು ಅಳಬೇಡ. ಜೀವನ ಇಷ್ಟೇನಾ ಎಂದು ಮರುಗಬೇಡ. ಹಾಗೆ ಎಲ್ಲವನ್ನ ಕಳೆದುಕೊಂಡೇ ಜೀವನ ಮುಗಿದೇ ಹೋಯಿತು ಎಂದು ಭರವಸೆ ಕಳೆದುಕೊಳ್ಳಬೇಡ. ಒಮ್ಮೆ ನಿನಗಿಂತ ಕೆಳಗಿನವರನ್ನು ನೋಡು ಕಂದ, ಸಮಾಧಾನ ಪಡು. ದೇವರು ಯಾರನ್ನೂ ಕೈ ಬಿಡುವುದಿಲ್ಲ. ನಿನ್ನಲ್ಲಿ ದೃಢ ವಿಶ್ವಾಸವನ್ನು, ಆತ್ಮವಿಶ್ವಾಸವನ್ನು ಬೆಳೆಸಿಕೊ. ನನ್ನ ಪ್ರಾಮಾಣಿಕ ಪ್ರಯತ್ನದಿಂದ ನಾನು ಪಡುತ್ತಿರುವ ಕಷ್ಟಗಳಿಗೆ, ದುಃಖಗಳಿಗೆ ಅವನು ಪರಿಹಾರ ಕೊಟ್ಟೇ ಕೊಡುತ್ತಾನೆ ನನ್ನ ಗುರು ಎನ್ನುವ ನಂಬಿಕೆ ದೃಢವಾಗಿರಲಿ. ಆ ನಂಬಿಕೆಯೇ ಫಲವಾಗಿ ನಿನ್ನ ಬಳಿ ಬಂದು ಸೇರುತ್ತದೆ. ಮಗು, ನಿನ್ನೆಯ ದಿನ ನಿನ್ನ ಪಾಲಿಗೆ ಅಹಿತಕರವಾಗಿದ್ದರೆ ಅದನ್ನು ಮರೆತು ಬಿಡು. ಇಂದಿನ ದಿನ ನಿನ್ನ ಪಾಲಿಗೆ ನಿನ್ನ ದಿನವಾಗಿರುತ್ತದೆ ಎಂದು ನಂಬು. ಮಗು, ಈ ನಿನ್ನ ನಂಬಿಕೆಯಲ್ಲೇ ನಿನ್ನ ಗೆಲುವಿದೆ. ಯಾವ ಕ್ಷಣದಲ್ಲೂ ಬೇಕಾದರೂ ನಿನ್ನ ಜೀವನದಲ್ಲಿ ಅದ್ಭುತಗಳು ನಡೆಯಬಹುದು. ನೀನು ನಂಬಿರುವ ಆ ಗುರು ನೀನು ಬಯಸುವ ಅದ್ಭುತವಾದ ಕ್ಷಣಗಳನ್ನು ನಿನ್ನ ಪಾಲಿಗೆ ಇಂದೇ ತರಬಹುದು. ನಂಬಿಕೆ ದೃಢವಾಗಿರಲಿ ಕಂದ.
ಮನಸ್ಸು ಶಾಂತವಾಗಿರಲಿ. ಬೇರೆಯವರ ಕೆಲಸಗಳಿಂದಲ್ಲ, ನಿನ್ನ ಜೀವನ ನಿನ್ನ ಕರ್ಮಗಳಿಂದಲೇ ನಿನ್ನ ಜೀವನದ ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ಆಸೆಯಂತೆ ನಿನ್ನ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ವಿಶ್ವಾಸದಿಂದ ನಂಬಿಕೆಯಿಂದ ಇರು, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ಯಶಸ್ಸಿನ ಮಾರ್ಗ ನಿನಗಾಗಿ ತಯಾರಾಗಿದೆ. ನಿನ್ನ ಬುದ್ಧಿ ಹಾಗೂ ನಿನ್ನ ಶಕ್ತಿ ನನ್ನಲ್ಲಿರುವ ನಿನ್ನ ಭಕ್ತಿಗೆ ನನ್ನ ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲಿದೆ ಕಂದ. ಅದೃಷ್ಟ ಸದಾ ನಿನ್ನ ಜೊತೆಗೆ ಇರುವಂತೆ ನಾನು ಮಾಡುತ್ತೇನೆ. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸ ನೀನು ಮಾಡು. ಖಂಡಿತವಾಗಿಯೂ ನೀನು ಬಯಸುವ ಫಲ ಅದೃಷ್ಟದ ರೀತಿಯಲ್ಲಿ ನಿನಗೆ ಸಿಗುವಂತೆ ನಾನು ನನ್ನ ಹೇರಳವಾದ ಆಶೀರ್ವಾದವನ್ನು, ಸಹಾಯವನ್ನು ನಿನಗೆ ನೀಡುತ್ತೇನೆ. ನನ್ನ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಮಗು, ನೀನು ಗಳಿಸಿದ ಸಂಪತ್ತಾಗಲಿ, ಸ್ನೇಹವಾಗಲಿ, ಪ್ರೀತಿಯಾಗಲಿ, ಸಂಬಂಧಗಳಾಗಲಿ ಯಾವ ಕ್ಷಣದಲ್ಲಾದರೂ ನಿನ್ನ ಕೈ ಬಿಡಬಹುದು. ಆದರೆ ಈ ಗುರುವು ಮಾತ್ರ ಜನ್ಮ ಜನ್ಮಗಳಲ್ಲೂ ನಿನ್ನ ಜೊತೆ ಇದ್ದೇ ಇರುತ್ತಾರೆ. ನಿನ್ನ ಕೈ ಹಿಡಿದು ನಡೆಸುತ್ತಾರೆ, ನಿನಗೆ ಸಹಾಯ ಮಾಡುತ್ತಾರೆ. ನಿನ್ನ ಆತ್ಮವಿಶ್ವಾಸವಾಗಿ ನಿನ್ನ ಜೊತೆಯೇ ಬಲವಾಗಿ, ಧೈರ್ಯವಾಗಿ, ರಕ್ಷಣೆಯಾಗಿ ನಿಲ್ಲುತ್ತಾರೆ ಕಂದ. ಚಿಂತಿಸಬೇಡ, ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತ ಮುಂದೆ ಸಾಗು. ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ನನ್ನನ್ನು ನಂಬು. ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವಾಗಿಸುವ ಶಕ್ತಿ ಇದೆ. ಭಿಕ್ಷುಕನೂ ಕೂಡ ನನ್ನ ಒಂದೇ ಒಂದು ನೋಟದ ಫಲದಿಂದ ರಾಜನಾಗುತ್ತಾನೆ ಎಂದರೆ ಸ್ವಲ್ಪ ತಡವಾದರೂ ಸರಿಯಾದದ್ದೇ ನಿನ್ನ ಜೀವನದಲ್ಲಿ ನಡೆಯುತ್ತದೆ. ನಿನಗೆ ಏನು ಬೇಕೋ ಅದೇ ಸಿಗುತ್ತದೆ. ನಿನ್ನೆಯ ದಿನ ನಿನಗೆ ಕೆಟ್ಟ ದಿನಗಳಾಗಿರಬಹುದು, ಆದರೆ ಜೀವನವೇ ಕೆಟ್ಟದ್ದಲ್ಲ. ಸ್ವಲ್ಪ ತಾಳ್ಮೆ ಇರಲಿ, ಎಲ್ಲವೂ ನೆರವೇರುತ್ತದೆ. ನಾನಿದ್ದೇನೆ ನಿನ್ನ ಜೊತೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನಂಬಿಕೆ ಇಡು ಈ ನಿನ್ನ ಗುರುವಿನಲ್ಲಿ. ಮುಂದೆ ಸಾಗು, ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.